ಅಂತಹ ಒಂದು ಧಾರ್ಮಿಕ ಇದರಲ್ಲೂ ರಾಜಕಾರಣ ಮಾಡ್ತಾರೆ ನೋಡಿ ಅದು ಇವರು ನಿಜವಾದ ಹಿಂದೂಗಳಲ್ಲ ಅಂತ ಅಂದರೆ ಒಂದು ಪೂಜೆಯ ಒಂದು ಪವಿತ್ರ ಸ್ನಾನದಲ್ಲೂ ಕೂಡ ರಾಜಕಾರಣವನ್ನು ಹೇಳ್ಕೊಂಡು ಬಂದರು ಅದೇ ಅಲ್ವಾ ಇವಾಗ ನೋಡಿ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ನ ಕೊಲ್ಲಬೇಕು ಅಂತ ಬಿ ಜೆ ಪಿ ಯೋಚನೆ ಮಾಡುತ್ತೆ ಅಂಬೇಡ್ಕರ್ನ ಉಪಯೋಗಿಸ್ಕೋಬೇಕು ಅಂತ ಕಾಂಗ್ರೆಸ್ ಯೋಚನೆ ಮಾಡುತ್ತೆ ಇವರಿಬ್ಬರ ಮೌನದ ಮಾತಿ ನಮ್ಮ ನಡುವಿನ ಮೌನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ರೈತರು ದಲಿತರು ಅಥವಾ ಬಡವರೋ ಇವರುಗಳಿಗೆ ಓಟ್ ಹಾಕೋ ಮಿಷಿನ್ಗಳು ತಪ್ಪರೆ ಬೇರೆ ಆಗಿಲ್ವಲ್ಲ ಅವ್ರುಗಳು ಬಂದು ಹೋಗ್ತಾರೆ ರೀ ನಾವಿರೋದು ಪರ್ಮನೆಂಟು ಕಷ್ಟ ಆಗೋದ್ಕೊಳಗೆ ನಾವೇ ಅನ್ಬೋಸೋದಲ್ವ ನಾವು ಎಲ್ಲ ನಿಟ್ಟಿನಿಂದ ಯೋಚನೆ ಮಾಡಬೇಕು ಅಂತ ಮದರ್ ಆಫ್ ಡೆಮಾಕ್ರಸಿ ಅಂತ ಇದ್ದೀವಿ ಯಾಕೆ ಲಕ್ಷಾಂತರ ಜನರು ಬಿಟ್ಟು ಹೋಗ್ತಾ ಇದ್ದಾರೆ ಮೋದಿಯವರು ಹೋಗಿ ಟ್ರಂಪ್ ಜೊತೆ ಮಾತಾಡಿ ಅದನ್ನು ಸರಿ ಮಾಡ್ತಾರೆ ಅನ್ನೋದಲ್ಲ ನಮಗೆ ಮುಖ್ಯ ನೋಡಿ ಅದೇ ನನಗೆ ಏನಾಗ್ತದೆ ಇವಾಗ ಕುಂಬಗೆ ಮೇಳಕ್ಕೆ ಕೆಲವು ಗೆಳೆಯರು ನಾನು ನನಗೆ ಫೋನ್ ಮಾಡಿದರು ನನಗೊಂದು ಪರ್ಮಿಷನ್ ಸಿಗುತ್ತಾ ಅಲ್ಲಿ ಹೋಗೋಕ್ಕೆ ಅದಕ್ಕೆ ಫೋನ್ ಮಾಡ್ತಾರೆ ನಾವು ಧರ್ಮ ವಿರೋಧಿ ಅಲ್ವಲ್ಲ ಅವರವರ ನಂಬಿಕೆಗಳು ಆದರೆ ನನಗೆ ಬೇಜಾರಾಗೋದೇನೆಂದರೆ ಇವಾಗ ನನಗೆ ನಂಬಿಕೆ ಇಲ್ಲ ಆ ಒಂದು ಸೌಹಾರ್ದಲ್ಲಿ ಎಲ್ಲರಿಗೂ ಅವರವರ ಅನಿಸಿಕೆಗಳಿರುತ್ತಲ್ವ ಅಂತಹ ಒಂದು ಧಾರ್ಮಿಕ ಇದರಲ್ಲೂ ರಾಜಕಾರಣ ಮಾಡ್ತಾರೆ ನೋಡಿ ಅದು ಇವರು ನಿಜವಾದ ಹಿಂದೂಗಳಲ್ಲ ಅಂತ ಅಂದರೆ ಒಂದು ಪೂಜೆಯ ಒಂದು ಪವಿತ್ರ ಸ್ನಾನದಲ್ಲೂ ಕೂಡ ರಾಜಕಾರಣವನ್ನು ಹೇಳ್ಕೊಂಡು ಬಂದು ಪ್ರಕಾಶ್ ರೈ ಅವರು ಅದರಲ್ಲಿ ನಿಮ್ಮಿಂದ ಪಾಪ ಕಳಿಯುತ್ತೆ ಅಂದರೆ ಒಬ್ಬ ವ್ಯಕ್ತಿಯನ್ನು ಒಂದು ಸರ್ಕಾರವನ್ನು ಪ್ರಶ್ನಿಸಿದರೆ ಒಂದು ಧರ್ಮವನ್ನು ಪ್ರಶ್ನಿಸಿದಾನೆ ಅಂತ ಒಂದು ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಒಂದು ತಪ್ಪು ಕಲ್ಪನೆಯನ್ನು ಹರಡೋದೆಯಲ್ಲ ಅದನ್ನು ಯಾರು ಮಾಡ್ತಿದ್ದಾರೆ ಅಂದರೆ ಈ ಪ್ರಶಾಂತ್ ಸಂಬರ್ಗಿ ಅಂತವರು ಮಾಡ್ತಿದ್ದಾರೆ ಅವರು ಇದಕ್ಕೆ ಬಹಳ ಪ್ರಖ್ಯಾತರು ಕುಖ್ಯಾತರು ನನಗೆ ಗೊತ್ತಿಲ್ಲ ಅದನ್ನು ನೀವೇ ಹೇಳಬೇಕು ಸಿನ ಕೇಸ್ ಫೈಲ್ ಮಾಡಿದ್ದೀವಿ ಅವ್ರಿಗೆ ಆ್ಯಂಡ್ ಹಿ ಇಸ್ ಕಮ್ ಟು ಆನ್ಸರ್ ಯಾಕಂದರೆ ಒಬ್ಬ ವ್ಯಕ್ತಿಯ ಇಚ್ಛೆಯಿಲ್ಲದೆ ಅವನ ಫೋಟೋಗ್ರಫನ್ನು ಮಾರ್ಫ್ ಮಾಡಿ ಎ ಅನ್ನೋದು ಎಂಥ ಅದ್ಭುತವಾದ ಟೆಕ್ನಾಲಜಿ ಅದನ್ನು ನಾವು ಯಾವುದಕ್ಕೆ ಉಪಯೋಗಿಸ್ಬೇಕು ಇವಾಗ ನಾವು ಅಣುಬಾಂಬನ್ನು ಕಂಡು ಹಿಡಿದಾಗ ಅದು ಎನರ್ಜಿ ಕಂಡು ಅದನ್ನು ವಿಧ್ವಂಸ ಕಾರ್ಯಕ್ಕೆ ಉಪಯೋಗಿಸೋಷ್ಟ್ರ ಮಟ್ಟಿಗೆ ಮನುಷ್ಯ ಎ ಇಂದ ಈ ಥರದ ಕೆಲಸಗಳನ್ನು ಮಾಡ್ತಾ ಅದು ನಂದು ಮಾತ್ರ ಅಲ್ಲ ಅಖಲೇಶಿ ಅದವದ್ದು ಯಾರ್ಯಾರ್ದೋ ಇದು ತುಂಬ ಅಕ್ಷಮ್ಯ ಅಪರಾಧ ಅಲ್ಲವಾ ಅದನ್ನು ಪ್ರಶ್ನಿಸೋದಕ್ಕೋಸ್ಕರ ಕೇಸ್ ಹಾಕಿದ್ದಾನೆ ತುಂಬ ಅಂದರೆ ದುರ್ಬಳಕೆ ಅಂದರೆ ಯಾವುದನ್ನು ನಾವು ಯಾವುದಕ್ಕೆ ಉಪಯೋಗಿಸ್ತೀವಿ ಅನ್ನೋದನ್ನ ಇಟ್ಕೊಂಡು ನಿಮ್ಮ ಮಾನಸಿಕ ಇದನ್ನು ಹೇಳುತ್ತಲ್ವಾ ಒಂದು ಸೈನ್ಸನ್ನು ಒಂದು ಟೆಕ್ನಾಲಜಿಯನ್ನು ನಾವು ಎವಲ್ಯೂಷನ್ ಮನುಷ್ಯನ ವಿಕಾಸಕ್ಕೆ ಉಪಯೋಗಿಸಬೇಕೆ ಹೊರತು ಹೀಗೆ ಪರ್ಸ್ನಲ್ ಅಜೆಂಡಾಗಳಿಗೆ ಮತ್ತು ಅದನ್ನು ಒಂದು ಧಾರ್ಮಿಕ ಆಚರಣೆಯಲ್ಲೂ ಮಾಡ್ತಾ ರಾಜಕಾರಣ ಮಾಡೋದಿದೆಯಲ್ಲ ಅದು ಎಂಥ ಅಸಹ್ಯ ಇದು ಜನಕ್ಕೆ ಗೊತ್ತಾಗಬೇಕಲ್ವಾ ಅದು ಅದು ನನ್ನ ಆತಂಕ ಅಷ್ಟೇ ನೋಡಿ ನಾವು ಪ್ರಜೆಗಳಾಗಿ ಯಾವ ಸರ್ಕಾರ ಇರಲಿ ಇವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅವ್ರು ಹೇಳಿ ಹೇಳಬೇಕಾಗಿರೋದೇನು ಅಂದರೆ ರಾಜಕಾರಣದಲ್ಲಿ ಅಥವಾ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ವಿರೋಧ ಪಕ್ಷಗಳಿಗೆ ಗೆಲ್ಲೋಲ್ಲ ಆಳೋ ಪಕ್ಷ ಸೋಲುತ್ತೆ ಯಾಕಂದರೆ ಅವ್ರಿಗೊಂದು ಅವಕಾಶ ಕೊಟ್ಟು ಸೊ ಈಗ ಕಾಂಗ್ರೆಸ್ ಬಂದಿದೆ ಅಂದರೆ ಮುಂದೆ ಸೋಲೋ ಇದು ಅವ್ರದ್ದು ಅವ್ರು ಹೇಗೆ ನಡೆಸ್ತಾರೆ ಅಂತ ಲಾಸ್ ಆಗಿದೆ ಅಂದರೆ ಏನು ಬಿಸ್ನೆಸ್ ಮಾಡ್ತಿದ್ದೀರಾ ಅಲ್ವಾ ಎಲ್ಲಿ ತಪ್ತಿದ್ದೀರಿ ನೀವು ಯಾಕಂದರೆ ಒಂದು ಸರ್ಕಾರನ ಒಂದು ದೇಶ ನಡೆಯೋದು ಪ್ರಜೆಗಳ ದುಡ್ಡಿಂದ ಒಂದು ದೇವಸ್ಥಾನ ನಡೆಯೋದು ಪ್ರಜೆಗಳ ಉಂಡಿಯಿಂದಾನೆ ಸೊ ವೇರ್ ಆರ್ ಯು ಫೇಲಿಂಗ್ ಇನ್ ಗವರ್ನಿಂಗ್ ಅಲ್ವಾ ಅದನ್ನು ನಾವು ಪ್ರಶ್ನೆ ಮಾಡಬೇಕು ಯಾಕೆ ಸಾಲ ಆಗ್ತಾ ಇದೆ ಯಾಕೆ ಕಮ್ಮಿ ಆಗ್ತಾ ಇದೆ ಫ್ರೀ ಬಿಗಳ ಹಿಂದಿರುವ ಏನು ನೋಡಿ ಸುಪ್ರೀಂ ಕೋರ್ಟು ಮೊನ್ನೆ ಫ್ರೀ ಬಿಗಳು ಪ್ಯಾರಾಸೈಟ್ಸ್ ಅನ್ನತ್ತೆ ಅದು ಬಡವ್ರಿಗೆ ಕೊಡೋದು ಹೆಂಗೆ ಪ್ಯಾರಾಸೈಟ್ ಆಗುತ್ತೆ ಹಾಗಾದರೆ ನೀವು ಕಾರ್ಪೊರೇಟ್ ಲೋನ್ಗಳನ್ನು ಮನ್ನಾ ಮಾಡಿದ್ದನ್ನು ಯಾವ ಪ್ಯಾರಾಸೈಟ್ ಅಂತ ನೋಡೋದು ಸೊ ನಾವು ಆ ಪಕ್ಷ ಈ ಪಕ್ಷ ಅಂತ ನೋಡದೆ ನಾವು ಪ್ರಜೆಗಳು ನಮ್ಮ ಇರುವ ಸರ್ಕಾರಗಳು ಹೇಗೆ ನಡೆಸ್ಕೊಳ್ತಾ ಇದೆ ಯಾಕಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಮ್ಮ ತೆರಿಗೆಯ ದುಡ್ಡಿನಿಂದಲೇ ಅವರ ಬಟ್ಟೆಯಿಂದ ಹಿಡಿದು ಅವರ ಸೆಕ್ಯೂರಿಟಿಯಿಂದ ಹಿಡಿದು ಅವರ ಊಟದಿಂದ ಹಿಡಿದು ಅವ್ರಿಗೆ ಸಂಬಳದಿಂದ ಕೊಡ್ತಾ ಇದ್ದೀವಿ ನಮ್ಮ ದುಡ್ಡು ನೋಡ್ಕೊಳ್ಳೋದಕ್ಕೆ ಅದನ್ನು ಏನು ಮಾಡ್ತಿದ್ದಾರೆ ಅಂತ ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ ಮತ್ತು ಆ ಥರದ ಪ್ರಶ್ನೆಗಳನ್ನು ಕೇಳಬೇಕಾಗಿದೆ ನಾವು ಸುಮ್ಮನೆ ಧರ್ಮದ ಹಿಂದೆನೋ ಅಥವಾ ಯಾವುದೋ ಒಂದು ಬಣ್ಣದ ಹಿಂದೆನೋ ಹೋಗದೆ ನೀವು ನಿಮಗೆ ನಾವು ಆರಿಸಿರೋದು ನೀವು ಬಂದು ಕೇಳ್ಕೊಂಡಿದ್ದೀರಿ ನಿಮ್ಮ ಹಣವನ್ನು ನಿಮ್ಮನ್ನು ನಾವು ಸರಿಯಾದ ಕರೆಕ್ಟ್ ಟೈಮಲ್ಲಿ ನಾವು ಆಡಳಿತ ಮಾಡ್ತೀವಿ ಅಂತ ನೀವು ಗೆದ್ದ ತಕ್ಷಣ ರಾಜರಲ್ಲ ನೀವು ಪ್ರಜಾ ಸೇವಕರು ನಿಮ್ಮನ್ನು ನೀವೇ ಕರ್ಕೊಳ್ತೀವಿ ಸೊ ಇವೆಲ್ಲವೂ ನಾವು ಪ್ರಜೆಗಳು ಯೋಚನೆ ಮಾಡಬೇಕಾಗಿದೆ ಇನ್ಮೇಲೆ ಅದೇ ಅಲ್ವಾ ಇವಾಗ ನೋಡಿ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ನ ಕೊಲ್ಲಬೇಕು ಅಂತ ಬಿ ಜೆ ಪಿ ಯೋಚನೆ ಮಾಡುತ್ತೆ ಅಂಬೇಡ್ಕರ್ನ ಉಪಯೋಗಿಸ್ಕೋಬೇಕು ಅಂತ ಕಾಂಗ್ರೆಸ್ ಯೋಚನೆ ಮಾಡುತ್ತೆ ಇವರಿಬ್ಬರ ಮೌನದ ಮಾತಿ ನಮ್ಮ ನಡುವಿನ ಮೌನವನ್ನು ನಾವು ಅರ್ಥ ಎಲ್ಲರೂ ಒಂದು ಏನೋ ನರೇಟಿವ್ನ ತಾನೆ ಮಾಡ್ತಾ ಇದ್ದಾರೆ ದಲಿತ ಸಿ ಎಂ ಆಗಬೇಕು ಇದಾವೆ ಯಾಕೆ ಆಗಬೇಕು ಇದರ ಹಿಂದಿನ ಏನು ಉನ್ನಾರ ಏನೋ ಬರೀ ರೈತರೋ ದಲಿತರೋ ಅಥವಾ ಬಡವರೋ ಇವರುಗಳಿಗೆ ಓಟ್ ಹಾಕೋ ಮಿಷಿನ್ಗಳ ತಪ್ಪರೆ ಬೇರೆ ಏನೇ ಆಗಿದ್ವಲ್ಲ ಇದನ್ನು ನಾವು ಪ್ರಶ್ನೆ ಮಾಡಬೇಕು ಯೋಚನೆ ಮಾಡಬೇಕು ನಮ್ಮ ಅದಕ್ಕೆ ಹೇಳೋದು ನಿಮ್ಮ ನಿಮ್ಮ ಪ್ರತಿನಿಧಿಗಳು ನಿಮ್ಮನ್ನು ಸರಿಯಾಗಿ ಪ್ರತಿನಿಧಿ ನೀವು ಪಕ್ಷಗಳನ್ನು ನೋಡಬಾರ್ದು ಪ್ರತಿನಿಧಿಗಳನ್ನು ನೋಡಬೇಕು ನಿಮ್ಮ ಊರಿನವರು ನಿಮ್ಮ ಕಷ್ಟಗಳು ನಿಮ್ಮನ್ನು ಅರ್ಥ ಮಾಡ್ಕೊಡೋರು ನಿಮ್ಮ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ನೀವು ಆರಿಸ್ಕೊಡ್ಬೇಕು ಹಾಗಾದಾಗ ಈ ಪ್ರಶ್ನೆಗಳು ಬರಬೇಕು ಇದು ಒಂದು ದೊಡ್ಡ ಇವತ್ತಿನ ಭಾರತ ದೇಶದಲ್ಲಿ ಭಾಳ ದೊಡ್ಡ ಕರಪ್ಷನ್ ಅಂದರೆ ಎಲೆಕ್ಷನ್ನೇ ಅಲ್ವಾ ಒಂದು ಜಾತಿ ಆಧಾರದ ಮೇಲೆ ಒಂದು ಹಣದ ಆಧಾರದ ಮೇಲೆ ಅಥವಾ ನನಗೆ ಗೊತ್ತು ಅನ್ನೋ ಆಧಾರದ ಮೇಲೆ ಚುನಾಯಿತರಾಗ್ತಾರೆ ರೀ ನಮ್ಮ ಒಂದು ಸಮನ್ವಯತೆ ಸೌಹಾರ್ದತೆ ಒಂದು ದೇಶವನ್ನು ನಡೆಸೋ ಕಡೆ ಆಗ್ತಾಯಿಲ್ಲ ಅನ್ನೋದು ಅವ್ರುಗಳು ಬಂದು ಹೋಗ್ತಾರೆ ರೀ ನಾವಿರೋದು ಪರ್ಮನೆಂಟು ಕಷ್ಟ ಆಗೋದು ಕೊನೆಗೆ ನಾವೇ ಅನುಭವಿಸೋದಲ್ವಾ ನಾವು ಎಲ್ಲ ನಿಟ್ಟಿನಿಂದ ಯೋಚನೆ ಮಾಡಬೇಕು ಅಂತ ಅಲ್ಲ ಪ್ರತಿಯೊಂದು ಪಂಗಡದವರು ಅವರವ್ರ ನಾಯಕರುಗಳು ಉಟ್ಕೊಳ್ಳೋದೇನು ತಪ್ಪಲ್ಲ ಯಾಕಂದರೆ ಅವರವರ ಇವರ ಸಮಸ್ಯೆಗಳನ್ನ ಮಾತಾಡ್ತೀನಿ ಅಂತ ಹೋಗ್ತಾರೆ ಬಟ್ ನಾವೇನು ಮಾಡಬೇಕು ನಾವು ಹಾಗೆ ನೋಡ್ಬೇಕಾ ನಾವು ಹಾಗೆ ನೋಡ್ಬೇಕಾ ಇಲ್ಲ ಅರ್ಹರು ಯಾರು ಅಂತ ನೋಡ್ಬೇಕಾ ಅದು ನಮಗೆ ಬಿಟ್ಟಿದ್ದು ಕೊನೆಗೂ ನಾವೇ ಅಲ್ವಾ ಆರಿಸೋದು ನಾವೇ ಅಲ್ವಾ ಇಳಿಸೋದು ಐ ಥಿಂಕ್ ಎಲ್ಲವಕ್ಕೂ ಒಂದು ಮಿತಿ ಇರುತ್ತೆ ಅಂದರೆ ತಡ್ಕೊಳ್ಳೋದಕ್ಕೆ ಅದು ಗೊತ್ತಾ ಗೊತ್ತಾಗ್ತಾ ಇದೆ ಅರ್ಥ ಆಗ್ತಾ ಇದೆ ಜನಕ್ಕೆ ಈ ಆಶ್ವಾಸನೆಗಳೆಷ್ಟು ಸುಳ್ಳು ಮಾತುಗಳೆಷ್ಟು ಸುಳ್ಳು ಯಾರದೋ ಮಾತು ಕೇಳ್ಕೊಂಡು ನಾವು ಓಟ್ ಮಾಡೋದ್ರಿಂದ ಆಗೋದೆಷ್ಟು ಸುಳ್ಳು ಮತ್ತು ಹೇಗೆ ಇವತ್ತಿನ ಪ್ರಜಾತಂತ್ರದಲ್ಲಿ ಹೇಗೆ ನೋಡಿ ಮೊನ್ನೆ ಸುಪ್ ಕೇರಳ ಕೋರ್ಟ್ನಲ್ಲಿ ಎಂಥ ಒಂದು ಅದ್ಭುತವಾದ ಒಂದು ಅಬ್ಸರ್ವೇಷನ್ ಮಾಡಿದ್ದಾರೆ ಒಂದು ಚುನಾಯಿತ ಪ್ರತಿನಿಧಿ ಜನರ ಅಭಿಮತನ ಆದವನು ಅದಾದಮೇಲೆ ಇಷ್ಟಕ್ಕೆ ಬೇರೆ ಪಾರ್ಟಿಗೆ ಹೋಗೋಂಗಿಲ್ಲ ಹೋಗಬೇಕಾದ್ರೆ ಮತ್ತೆ ತಾನು ರಿಸೈನ್ ಮಾಡಿ ಮತ್ತೆ ಎಲೆಕ್ಷನ್ ನಿಲ್ಲಬೇಕು ಅಂತ ಅಂದರೆ ಜನರ ಮ್ಯಾಂಡೇಟನ್ನು ಗೌರವಿಸದೇ ಇರುವಂತಹ ಮತ್ತು ನಾವು ಕೂಡ ಚಾಣಕ್ಯರನ್ನು ಯಾರು ಕರಿತಿದ್ದೀವಿ ಅವನು ಸರ್ಕಾರವನ್ನು ಉರುಳಿಸ್ಬಲ್ಲ ಅವನು ಇವನನ್ನು ಕೊಂಡ್ಕೊಳ್ಬಲ್ಲ ಇಷ್ಟು ಜಾತಿಯ ಓಟ್ಗಳು ಇವ್ರಿಗೆ ಇರೋದರಿಂದ ಇವ್ರು ಗೆಲ್ತಾರೆ ಇದು ಹೀಗೆ ಆಗಿರೋದ್ರಿಂದ ಬೆಳವಣಿಗೆ ಆಗಿಲ್ವಲ್ಲ ಅಭಿವೃದ್ಧಿ ಆಗಿಲ್ವಲ್ಲ ಅನುಭವಿಸೋರು ಯಾರು ನಾವು ತಾನೆ ನಾವು ಅದನ್ನು ಯೋಚನೆ ಮಾಡಬೇಕು ಅಲ್ಲ ವಲಸೆ ಅಂದರೆ ಅದು ಇಲ್ಲಿಗಲ್ ಆದರೆ ಇಲ್ಲಿಗಲ್ಲೇ ತಾನೆ ನಾವು ಅದನ್ನು ಯೋಚನೆ ಮಾಡಬೇಕಲ್ಲ ಪ್ರತಿಯೊಂದು ದೇಶಕ್ಕೂ ಅದು ಇರುತ್ತೆ ನೀವು ಸಕ್ರಮವಾಗಿ ಹೋದರೆ ಯಾರೂ ಬೇಡ ಅನ್ನೋಲ್ಲ ಅಕ್ರಮವಾಗಿ ಹೋದರೆ ನಾವು ಅದನ್ನು ನೋಡಬೇಕಾ ಅಥವಾ ಇಲ್ಲಿಂದ ಹೋಗುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಯಾಕೆ ಉಂಟಾಗಿದೆ ಅನ್ನೋದನ್ನು ನೋಡ್ಬೇಕಾ ನಾವಿಲ್ಲಿ ಎಲ್ರಿಗೂ ಕೆಲಸ ಇದೆ ಅದ್ಭುತವಾದ ದೇಶ ಮದರ್ ಆಫ್ ಡೆಮಾಕ್ರಸಿ ಅಂತ ಇದ್ದೀವಿ ಯಾಕೆ ಲಕ್ಷಾಂತರ ಜನರು ಬಿಟ್ಟು ಹೋಗ್ತಾ ಇದ್ದಾರೆ ಯಾಕೆ ಅದು ಅದ್ಭುತ ಅನ್ನಿಸ್ತಾ ಇಲ್ಲ ನಾವು ಅದನ್ನು ಯೋಚನೆ ಮಾಡಬೇಕು ಅಲ್ವಾ ನಾವು ಪ್ರ ಸಮಸ್ಯೆಯ ಮೂಲಕ್ಕೆ ಹೋಗ್ಬೇಕು ಮೋದಿಯವರು ಹೋಗಿ ಟ್ರಂಪ್ ಜೊತೆ ಮಾತಾಡಿ ಅದನ್ನು ಸರಿ ಮಾಡ್ತಾರೆ ಅನ್ನೋದೆಲ್ಲ ನಮಗೆ ಮುಖ್ಯ ಆಯಾ ದೇಶಕ್ಕೆ ಆಯಾ ಇದಿರುತ್ತೆ ಬಟ್ ನಾವು ಆ ಥರದ ಪರಿಸ್ಥಿತಿ ಯಾಕೆ ಉದ್ಭವ ಆಗಿದೆ ನಾವು ಅದನ್ನು ಯೋಚನೆ ಮಾಡ್ತೀವಿ ಆ ಥರದ ಸುದ್ದಿಗಳು ಬಂದಿವೆ ನಾನು ಅಲ್ಲಿಲ್ಲ ಇಲ್ಲಿ ಇದ್ದೇನೆ ಸೊ ಅದರ ಬಗ್ಗೆ ನನಗೆ ಹೆಚ್ಚು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಅಲ್ಲ ನಾನು ನೋಡಿಲ್ಲ ನಾನು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಂದಷ್ಟು ಚಿತ್ರ ಚಿತ್ರೀಕರಣದಲ್ಲಿ ಇದ್ರಿಂದ ಅದನ್ನು ಅಬ್ಸರ್ವ್ ಮಾಡಕ್ ಆಗಲಿಲ್ಲ ಎಲ್ಲವನ್ನು ಮಾಡಕ್ ಆಗಲ್ಲ ಅಲ್ವಾ ಅಲ್ಲ ಅವ್ರಿಗೊಂದು ಅವಕಾಶ ಎದ್ದು ಸೋತಿದ್ದಾರೆ ಅಂದ್ರೆ ಜನ ಬೇಸತ್ತಿದ್ದಾರೆ ಅದನ್ನ ನಾವು ಒಪ್ಕೊಳ್ಳಬೇಕಲ್ಲ ಯಾರ್ಗೆದ್ರು ಅನ್ನೋದಕ್ಕಿಂತ ಸೋತರು ಯಾಕೆ ಸೋತರು ಅಷ್ಟೇ ಕೆಲಸ ಕೆಲಸ ಅಷ್ಟೇ ಆಗಲ್ವಲ್ಲ ಈ ದೇಶದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ ತಕ್ಷಣ ವರ್ಷ ವರ್ಷ ಆ ಇರಬಹುದು ಗೊತ್ತಿಲ್ಲ ಕಳೆದ ಮೂರು ವರ್ಷದಲ್ಲಿ ಅವ್ರು ಕೆಲಸ ಮಾಡೋಕ್ಕೂ ಅವಕಾಶ ಇರಲಿಲ್ಲ ಅನ್ನೋದು ಕೂಡ ಸತ್ಯ ಇದೆ ಅವ್ರು ಮಾತಾಡೋದ್ರಲ್ಲಿ ಚೀಫ್ ಮಿನಿಸ್ಟರ್ನ ಜೈಲಲ್ಲಿ ಹಾಕಿದ್ದಾರೆ ಇನ್ನೊಬ್ಬರನ್ನ ಹಾಕಿದ್ದಾರೆ ಅಲ್ಲಿ ಎಲ್ ಜಿ ಅವರು ಎಲ್ಲ ಹಾಗೆ ಯಾವುದೇ ಯಾವ ರಾಜ್ಯದ ಗವರ್ನರ್ ನೋಡಿದ್ರು ಸೆಂಟ್ರಲ್ ಗೌರ್ಮೆಂಟ್ ಗವರ್ನರ್ಗಳೆಲ್ಲ ಇವೆಲ್ಲವೂ ನಾವು ಪ್ರಜೆಗಳು ಸ್ವಲ್ಪ ಯೋಚನೆ ಮಾಡಬೇಕು ಸುಮ್ಮನೆ ಏನೋ ಅವ್ನು ಗೆದ್ದ ಬಿದ್ದ ಅಂದರೆ ಹೇಳ್ತಾರೆ ಬೀಳ್ತಾರೆ ಸೋಲ್ತಾರೆ ಗೆಲ್ತಾರೆ ಎಲ್ಲ ರಾಜಕೀಯ ಪಕ್ಷಗಳು ವಿರೋಧ ಪಕ್ಷದವನು ಬಿಲ್ಡಿಂಗ್ನಲ್ಲಿ ಆಳೋ ಪಕ್ಷದವನು ಬಾದಿರುತ್ತೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ